ನಮಸ್ಕಾರ ವೀಕ್ಷಕರೇ, welcome to my channel. ನೀವು ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಿದ್ರೆ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಕ್ಲಿಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ವೀಕ್ಷಕರೇ, ಮೊದಲಿಗೆ ನಿಮ್ಮ ಕಡೆ ನಾನು ಕ್ಷಮೆ ಕೇಳೋ ಪ್ರಯತ್ನ ಮಾಡ್ತೀನಿ. ಯಾಕೆಂದರೆ ನಾ ಇವಾಗ ಸಿನಿಮಾ ಕಂಟೆಂಟ್ ವಿಡಿಯೋ ಹಾಕಲಾರ್ದೇ ಸುಮಾರು 3 ಮಂತ್ಸ್ ಆಗಿದೆ ವೀಕ್ಷಕರೇ. ಹಾಕ್ತಾಯಿದ್ದೆ, ಆದರೆ ನನ್ನ ವಾಯ್ಸ್ ಇರ್ತಾ ಇರಲಿಲ್ಲ, AI voice create ಮಾಡಿ ವಿಡಿಯೋ ಹಾಕ್ತಾಯಿದ್ದೆ. ಹೀಗಾಗಿ ಆ ವಿಡಿಯೋ ಹೆಚ್ಚಾಗಿ ರೀಚ್ ಆಗ್ತಾಯಿಲ್ಲ. ಇವಾಗ ಮತ್ತೆ ಮೊದಲಿನ ಥರನೇ ನಾನು ನನ್ನ ವಾಯ್ಸಲ್ಲಿ ವಿಡಿಯೋ ಮಾಡಬೇಕಂತ ಪ್ರಯತ್ನ ಮಾಡ್ತಾಯಿದ್ದೀನಿ. ಇದು ಫೇಸ್ ವಿಡಿಯೋ ವೀಕ್ಷಕರೇ, ಫೇಸ್ ವಿಡಿಯೋ ಮಾಡೋದು ಕಮ್ಮಿ. ನಾನು ಇವಾಗ ಫಸ್ಟ್ ಟೈಮ್ ಫೇಸ್ ವಿಡಿಯೋ ಕೂಡ ಟ್ರೈ ಮಾಡಿ ನೋಡೋಣ, ಕ್ಲಿಕ್ ಆಗುತ್ತೆ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಏನಾದರೂ ಈ ವಿಡಿಯೋದಲ್ಲಿ ತಪ್ಪಾದರೆ ಕ್ಷಮಿಸಿ ವೀಕ್ಷಕರೇ, ಯಾಕೆಂದರೆ ಫೇಸ್ ವಿಡಿಯೋ ಮಾಡಿ ನನಗೆ ರೂಢ ಇಲ್ಲ. ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ರೂಢ ಆದರೆ ನನಗೂ ಮಾಡೋಕ್ಕೆ ತುಂಬ ಸುಲಭ ಆಗುತ್ತೆ. ವೀಕ್ಷಕರೇ, ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ವೀಕ್ಷಕರೇ, ಇವತ್ತಿನ ವಿಡಿಯೋ ಏನಂದರೆ ನಿಮಗೆಲ್ಲ ಗೊತ್ತಿರ್ಬೋದು, Yuvarajkumar ಅಭಿನಯದ ekkamovie ಇವಾಗ ಸೌಂಡ್ ಜೋರಾಗಿದೆ. ಯಾಕೆಂದರೆ ಮೊನ್ನೆ ಅಷ್ಟೇ ರಿಲೀಸ್ ಆಗಿದ್ದ ಬ್ಯಾಂಗಲ್ ಬಂಗಾರಿ ಸಾಂಗ್ ಕೂಡ ಎಲ್ಲ ಕಡೆ ಟ್ರೆಂಡಿಂಗ್ನಲ್ಲಿದೆ. ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಇರ್ಬೋದು, ಯೂಟ್ಯೂಬ್ ಶಾರ್ಟ್ಸ್ ಇರ್ಬೋದು, ಬೇರೆ ಬೇರೆ ಪ್ಲಾಟ್ಫಾರ್ಮ್ ಶಾರ್ಟ್ಸ್ಗಳಲ್ಲಿ ಕೂಡ ekkamovie song ಟ್ರೆಂಡಿಂಗ್ನಲ್ಲಿದೆ. ಇನ್ಸ್ಟಾಗ್ರಾಮ್ನಂತೂ ಫುಲ್ ಹೆಚ್ಚಾಗಿ ಟ್ರೆಂಡಿಂಗ್ನಲ್ಲಿದೆ. ಯಾಕೆ ಹತ್ತತ್ರ 44,000 ಜನ ರೀಲ್ಸ್ ಮಾಡಿದ್ದಾರೆ ಬ್ಯಾಂಗಲ್ ಬಂಗಾರಿ ಸಾಂಗ್ಗೆ. ನೀವು ಯೂಟ್ಯೂಬ್ ಶಾರ್ಟ್ಸಲ್ಲೂ ಕೂಡ ಹತ್ತತ್ರ 5,000 ಜನ ರೀಲ್ಸ್ ಮಾಡಿದ್ದಾರೆ ಬ್ಯಾಂಗಲ್ ಬಂಗಾರಿ ಸಾಂಗ್ಗೆ. ಹಾಗೂ ಯೂಟ್ಯೂಬ್ನಲ್ಲಿ ಕೂಡ ಇನ್ನಾದರೂ 20 ಡೇಸ್ ಪ್ಲಸ್ ಆದರೂ ನಂಬರ್ 1 ಮ್ಯೂಸಿಕ್ನಲ್ಲಿ ಟ್ರೆಂಡಿಂಗ್ನಲ್ಲಿದೆ. ಇದು ನಮಗೆ ಖುಷಿ ಕೊಡುವ ವಿಚಾರ. ಯಾಕೆಂದರೆ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಈ ವರ್ಷ ಅಷ್ಟೊಂದು ಯಾವ ಸಿನಿಮಾಗಳು ಹಿಟ್ಟಾಗಿಲ್ಲ. ಹೀಗಾಗಿ ekkamovie ಇಂದಾದರೂ ಈ ಸಲ ಕನ್ನಡ ಇಂಡಸ್ಟ್ರಿ ಹಿಟ್ ಲಿಸ್ಟಿಗೆ ಮೊದಲ ಮೂವಿ ಸೇರುತ್ತಾ ಎಂಬ ಕಾಯ್ದು ನೋಡಬೇಕಾಗಿದೆ. ಇವಾಗ ನೆಕ್ಸ್ಟ್ ekkamovie song ಇನ್ನೂ ಥರ್ಡ್ ಸಾಂಗ್ ಕೂಡ ರಿಲೀಸ್ ಆಗಲಿದೆ. ಅದು ರೂಡಿಸಾಮ್ ರ್ಯಾಪ್ ಸಾಂಗ್ ಅಂತ. ಈ ಈ ಈ ಕುರಿತು ಮೊನ್ನೆ ಪ್ರೆಸ್ ಮೀಟಲ್ಲಿ ಚರಣ್ ರಾಜ್ ಅವರು ಹೇಳಿದ್ದಾರೆ, ಮೂರನೇ ಸಾಂಗ್ ಈ ತಿಂಗಳ ಎಂಡಲ್ಲಿ ಬಿಡುಗಡೆ ಆಗ್ಬೋದು ಅಂತ. ಇನ್ನು ekkamovie ಟ್ರೈಲರ್ ಕೇಳಿದರೆ, ekkamovie ಟ್ರೈಲರ್ ನೋಡಿದರೆ ಮುಂದಿನ ತಿಂಗಳ ಜುಲೈ 5 ಅಥವಾ ಶಿವಣ್ಣವರ ಬರ್ತ್ಡೇ ಜುಲೈ 12 ತಾರೀಕು ಇದೆ. ಹೀಗಾಗಿ ಪ್ರೀ ರಿಲೀಸ್ ಇವೆಂಟಲ್ಲಿ ಟ್ರೈಲರ್ ರಿಲೀಸ್ ಮಾಡೋ ಪ್ಲ್ಯಾನ್ ಇದೆ. ಇಲ್ಲಾಂದರೆ ಜುಲೈ 5 ತಾರೀಕಿಗೆ ಟ್ರೈಲರ್ ಬಿಡುಗಡೆ ಆಗಬಹುದೆಂದು ಹೇಳಲಾಗ್ತಾ ಇದೆ. ಇನ್ನೂ ಡೇಟ್ ಇನ್ನೂ ಕನ್ಫರ್ಮ್ ಆಗಿಲ್ಲ ವೀಕ್ಷಕರೇ. ಬಟ್ ಟ್ರೈಲರ್ ಬರೋದಂತೂ ಪಕ್ಕ. ಇವಾಗಂತೂ ಬ್ಯಾಂಗಲ್ ಬಂಗಾರ ಎಲ್ಲ ಕಡೆಯಿಂದ ಟ್ರೆಂಡಿಂಗಲ್ಲಿದೆ. ಹೀಗೆ ekkamovie ಗೆಲ್ಲಲಿ, ಒಳ್ಳೆ ಚಿತ್ರ ಕೊಟ್ಟರೆ ನಮ್ಮ ಜನ ಯಾವತ್ತೂ ಕೈ ಬಿಡುವಂತ ಎಲ್ಲರಿಗೂ ಗೊತ್ತೇ ಇದೆ. ಹೀಗಾಗಿ ekkamovie ಯಶಸ್ವಿಯಾಗಿ ಪ್ರದರ್ಶನ ಕಾಣಲಿ ಅಂತ ಹಾರೈಸೋಣ. ಇದು Yuvarajkumar ಅವರ ಎರಡನೇ ಚಿತ್ರ. ಈ ಚಿತ್ರಕ್ಕೆ ನಾಯಕರಾಗಿ ಸಂಜನಾ ಆನಂದ್ ಹಾಗೂ ಸಂಪತ್ ಅವರು ಆಯ್ಕೆಯಾಗಿದ್ದಾರೆ. ಹಾಗೂ ಈ ಚಿತ್ರಕ್ಕೆ ಲೋಹಿತ್ ಸದ್ಕಿ ಅವರು ನಿರ್ದೇಶನ ಮಾಡುತ್ತಿದ್ದಾರೆ. ಈ ಹಿಂದೆ ಅವರು ರತ್ನ ಪ್ರಪಂಚ ಮೂವಿ ಅಂತ ಸೂಪರ್ ಹಿಟ್ ಮೂವಿ ಕೊಟ್ಟಿದ್ದರು. ಇವಾಗ ಅವರ ಎರಡನೇ ಚಿತ್ರ ekkamovie ಮುಖಾಂತರ ಮತ್ತೊಂದು ಸೂಪರ್ ಹಿಟ್ ಚಿತ್ರ ಕೊಡಲು ಹೊರಟಿದ್ದಾರೆ.
ಇವಾಗ ಎಕ್ಕ ಚಿತ್ರಕ್ಕೆ ಮೂರು ಜನ ಪ್ರೊಡ್ಯೂಸರ್ ಇದ್ದಾರೆ ವೀಕ್ಷಕರೇ. ಒಂದು ಅವರದೇ ಹೋಮ್ ಬ್ಯಾನರ್ ಆದ Prk production ಹಾಗೂ KR studios ಹಾಗೂ ಜಯಣ್ಣ ಕಮ್ಮಿನ್ಸ್, ಈ ಮೂರು ಪ್ರೊಡಕ್ಷನ್ ಹೌಸ್ ಸೇರಿ ekkamovie ಮಾಡಿದ್ದಾರೆ. ಮೂವಿ ರಿಲೀಸ್ ಆದಮೇಲೆ ಗೊತ್ತಾಗುತ್ತೆ ಮೂವಿ ಯಾವ ಥರ ಸಕ್ಸಸ್ ಆಗುತ್ತೆ ಅಂತ. ಒಂದು second Ekka movie all the best ಹೇಳುತ್ತಾ ಇವತ್ತಿನ ಮಾಹಿತಿ ಇಷ್ಟ ಆಯಿತು ವೀಕ್ಷಕರೇ. ಇನ್ಮೇಲೆ ದಿನಾಲೂ ಸಿನಿಮಾ ಕಂಡು ವಿಡಿಯೋ ಮಾಡಲು ಪ್ರಯತ್ನ ಮಾಡುತ್ತೇನೆ. PhD ಆದರೆ ಫೇಸ್ ಮಾಡ್ತೀನಿ ವೀಕ್ಷಕರೇ, ಇಲ್ಲ ಆದರೆ ನಮ್ಮ ಮನೇಲಿ ಚಿಕ್ಕದು ವೀಕ್ಷಕರೇ. ಹೀಗಾಗಿ ಮಾರ್ನಿಂಗ್ PhD ಮಾಡೋದು ಕಷ್ಟ. ಹೀಗಾಗಿ ವಾಯ್ಸ್ ಓವರ್ ವಿಡಿಯೋನ ಜಾಸ್ತಿ ಬರ್ತವೆ. ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮ ಚಾನಲ್ ಮೇಲೆ ಇರಲಿ. ಕನ್ನಡ ಸಿನಿಮಾ ಎಲ್ಲ ಥರ ಅಪ್ಡೇಟ್ಸ್ಗಳು ಈ ಚಾನಲ್ ಮುಖಾಂತರ ನಿಮ್ಗೆ ಕೊಡ್ತಾ ಇರ್ತೀನಿ. ಸಿನಿಮಾ ರಿವ್ಯೂಸ್ ಆಗಿರ್ಬೋದು, ಸಿನಿಮಾ ಅಪ್ಡೇಟ್ಸ್ ಆಗಿರ್ಬೋದು, ಸಿನಿಮಾ ಟೀಸರ್ ರಿಯಾಕ್ಷನ್ ಆಗಿರ್ಬೋದು, ಎಲ್ಲ ಥರ ವಿಡಿಯೋ ಮಾಡೋಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಹೆಚ್ಚು ಜನರಿಗೆ ಶೇರ್ ಮಾಡಿ. ಮತ್ತು ವಿಡಿಯೋ ಬಗ್ಗೆ ಏನಿಸ್ತು ತಪ್ಪದೇ ಕೆಳಗಡೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.